ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಫಸ್ಟ್ ಕ್ಯಾಬಿನೆಟ್ ಆಫ್ ಇಂಡಿಯಾ, ಸ್ವತಂತ್ರ ಭಾರತದ ಮೊದಲ ಕ್ಯಾಬಿನೆಟ್ನ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗ್ತೀವಿ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ಮುಂಬರುವ ಎಲ್ಲ ಪರೀಕ್ಷೆಗಳಿಗೆ one of the important topic ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಸ್ವತಂತ್ರ ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಲ ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ನೆಹರು ಅವರು ಸ್ವತಂತ್ರ ಭಾರತದ ಮೊದಲ ಪ್ರಧಾನಮಂತ್ರಿ. ಸೊ ಜವಾಹರ್ಲಾಲ್ ನೆಹರು ಅವರು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಸ್ವತಂತ್ರ ಭಾರತದ ಮೊದಲ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾದರು. ಹಾಗೆಯೇ ಇವರ ಜೊತೆಗೆ ಹದಿನೈದು ಸಚಿವರ ಸಚಿವ ಸಂಪುಟ ಸಚಿವ ಸಂಪುಟ ಕೂಡ ತನ್ನ ಪ್ರಮಾಣ ವಚನ ಸ್ವೀಕರಿಸುತ್ತೆ. ಕಾರ್ಯವನ್ನು ನಿರ್ವಹಿಸೋದಕ್ಕೆ ಈ ಕ್ಯಾಬಿನೆಟ್ ಅನ್ನು ಪ್ರಾರಂಭ ಮಾಡುತ್ತೆ. ಸ್ವತಂತ್ರ ಭಾರತದ ಮೊದಲ ಆಹಾರ ಮತ್ತು ಕೃಷಿ ಮಂತ್ರಿ ಯಾರು? ಸರಿಯಾದ ಉತ್ತರ ರಾಜೇಂದ್ರ ಪ್ರಸಾದ್. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಸ್ವತಂತ್ರ ಭಾರತದ ಮೊದಲ ಆಹಾರ ಮತ್ತು ಕೃಷಿ ಮಂತ್ರಿ ಆಗಿದ್ದರು, ಫುಡ್ ಅಂಡ್ ಅಗ್ರಿಕಲ್ಚರ್ ಮಿನಿಸ್ಟರ್. ಇವರ ಕಾಲದಲ್ಲಿ ಅಕ್ಕಿ, ಗೋಧಿ ಧಾನ್ಯಗಳ ಉತ್ಪಾದನೆಗೆ ಹೆಚ್ಚು ಒತ್ತನ್ನು ನೀಡಲಾಯಿತು. ಅಕ್ಕಿ, ಗೋಧಿ ಮತ್ತು ಧಾನ್ಯಗಳ ಉತ್ಪಾದನೆಗೆ ಒತ್ತು ನೀಡಲಾಯಿತು. ಸ್ವತಂತ್ರ ಭಾರತದ ಮೊದಲ ಗೃಹ ಮಂತ್ರಿ ಯಾರು? ಸರಿಯಾದ ಉತ್ತರ Sardar Vallabhbhai Patel. Option C is the right answer. Sardar Vallabhbhai Patel ಅವರು ಸ್ವತಂತ್ರ ಭಾರತದ ಮೊದಲ ಗೃಹ ಮಂತ್ರಿ ಆದರು ಮತ್ತು ಸ್ವತಂತ್ರ ಭಾರತದಲ್ಲಿ ಇದ್ದಂತಹ ಐನೂರ ಅರವತ್ತೆರಡು ದೇಶೀಯ ಸಂಸ್ಥಾನಗಳು ಸ್ವತಂತ್ರ ಭಾರತದ ಅಡಿಯಲ್ಲಿ ಒಳಪಡೋದಕ್ಕೆ, ಸ್ವತಂತ್ರ ಭಾರತ ಅಡಿಯಲ್ಲಿ ಬರೋದಕ್ಕೆ ಒಳಪಡಲು ಶ್ರಮಿಸಿದರು. ದೇಶೀಯ ಸಂಸ್ಥಾನಗಳು ಸ್ವತಂತ್ರ ಭಾರತದ ಒಂದು ಚೌಕಟ್ಟಿನ ಒಳಗಡೆ ಬರೋದಕ್ಕೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಕೊಡುಗೆ ಮಹತ್ತರವಾದದ್ದು. ಸ್ವತಂತ್ರ ಭಾರತದ ಮೊದಲ ಶಿಕ್ಷಣ ಸಚಿವರು ಯಾರು? ಸರಿಯಾದ ಉತ್ತರ Maulana Abul Kalam Azad. Option C is the right answer. Maulana Abul Kalam Azad ಅವರು ಒಂದು ವಿಶೇಷವಾದ ಒಂದು ಯೋಜನೆಗಳನ್ನು ಹಾಕಿಕೊಂಡು I I ಟಿಗಳು ಮತ್ತು U G C, I I Ts and University Grant Commission ಇದೆಯಲ್ಲ ಯು ಜಿ ಸಿ, ಇವುಗಳ ಸ್ಥಾಪನೆಗೆ ಕಾರಣಕರ್ತರಾದರು. ಸ್ವತಂತ್ರ ಭಾರತದ ಮೊದಲ ಸೈಂಟಿಫಿಕ್ ರಿಸರ್ಚ್ ಮಿನಿಸ್ಟರ್, ನೋಡಿ ಇವತ್ತಿಗೆ ಈ ಒಂದು ಮಿನಿಸ್ಟ್ರಿ ಇಲ್ಲ, ಸೈಂಟಿಫಿಕ್ ರಿಸರ್ಚ್ ಮಿನಿಸ್ಟ್ರಿ ಅಂತೇಳಿ. ಸೊ ಸ್ವತಂತ್ರ ಭಾರತದ ಮೊದಲ ಸೈಂಟಿಫಿಕ್ ರಿಸರ್ಚ್ ಮಿನಿಸ್ಟರ್ ಯಾರು ಕೇಳಿದ್ರೆ ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು. ಸೊ ಜವಾಹರ್ಲಾಲ್ ನೆಹರು ಅವರ ಕಾಲದಲ್ಲಿ ಇವರ ಒಂದು ವೈಜ್ಞಾನಿಕ ಯೋಚನೆಗಳ ಕಾರಣದಿಂದಾಗಿ ಇಸ್ರೋ ಮತ್ತು I I ಟಿಗಳು, ಇಸ್ರೋ ಮತ್ತು I I I ಟಿಗಳ ಸ್ಥಾಪನೆಗೆ ಕಾರಣಕರ್ತರಾದರು. ಸ್ವತಂತ್ರ ಭಾರತದ ಮೊದಲ ಕಾಮನ್ವೆಲ್ತ್ ರಿಲೇಷನ್ ಮಿನಿಸ್ಟರ್, ಇದು ಕೂಡ ಆ ಕಾಲಕ್ಕೆ ಮಾತ್ರ ಇದ್ದಂಥ ಮಿನಿಸ್ಟ್ರಿ. ಸೊ ಸ್ವತಂತ್ರ ಭಾರತದ ಮೊದಲ ಕಾಮನ್ವೆಲ್ತ್ ರಿಲೇಷನ್ ಮಿನಿಸ್ಟರ್ ಯಾರು ಕೇಳಿದ್ರೆ Jawaharlal Nehru. Option is the right answer. ಸ್ವತಂತ್ರ ಭಾರತದ ಮೊದಲ ಉಪ ಪ್ರಧಾನಮಂತ್ರಿ ಯಾರು? ಸ್ವತಂತ್ರ ಭಾರತದ ಮೊದಲ ಉಪ ಪ್ರಧಾನಮಂತ್ರಿ, ಸರಿಯಾದ ಉತ್ತರ Sardar Vallabhbhai Patel. Option D is the right answer. ಸ್ವತಂತ್ರ ಭಾರತದ ಮೊದಲ ರೈಲ್ವೆ ಮತ್ತು ಸಾರಿಗೆ ಸಚಿವರು ಯಾರು? ಸರಿಯಾದ ಉತ್ತರ ಜಾನ್ ಮತಾಯಿ. ರೈಲ್ವೆ ಮತ್ತು ಟ್ರಾನ್ಸ್ಪೋರ್ಟ್ ಎರಡೂ ಕೂಡ ಹೌದು, ರೈಲ್ವೆ ಆ್ಯಂಡ್ ಟ್ರಾನ್ಸ್ಪೋರ್ಟ್. ಆಗ ಇದು ಒಂದೇ ಒಂದು ಇಲಾಖೆ ಒಳಗಡೆ ಇತ್ತು, ರೈಲ್ವೆ ಆ್ಯಂಡ್ ಟ್ರಾನ್ಸ್ಪೋರ್ಟ್. ಸೊ ಮೊದಲ ರೈಲ್ವೆ ಮತ್ತು ಸಾರಿಗೆ ಸಚಿವರು ಯಾರು ಕೇಳಿದ್ರೆ ಜಾನ್ ಮತಾಯಿ. ಸ್ವತಂತ್ರ ಭಾರತದ ಮೊದಲ ರಕ್ಷಣಾ ಸಚಿವರು ಯಾರು? ಸರಿಯಾದ ಉತ್ತರ Sardar Baldev Singh. Option B is the right answer, Sardar Baldev Singh. Sardar Baldev Singh ಅವರ ಬಗ್ಗೆ ಹೇಳೋದಾದ್ರೆ ಸರ್ದಾರ್ ಬಲದೇವ್ ಸಿಂಗ್ ಅವರು ಸೇನಾ ವ್ಯವಸ್ಥೆಯ ಪುನರ್ರಚನೆ ಮಾಡಿದ್ರು. ಭಾರತದಲ್ಲಿ ಸೇನಾ ವ್ಯವಸ್ಥೆಯ ಪುನರ್ರಚನೆ ಪುನರ್ರಚನೆಯನ್ನು ಮಾಡಿದ್ರು ಸರ್ದಾರ್ ಬಲದೇವ್ ಸಿಂಗ್ ಅವರು. ಮತ್ತು ಸಾವಿರದ ಒಂಬೈನೂರ ನಲವತ್ತೇಳು ನಲವತ್ತೆಂಟರ ಇಂಡೋ ಪಾಕ್ ಯುದ್ಧದಲ್ಲಿ ರಕ್ಷಣಾ ತಂತ್ರಗಳನ್ನು ರೂಪಿಸಿದರು. ಸ್ವತಂತ್ರ ಭಾರತದ ಮೊದಲ ಕಾರ್ಮಿಕ ಸಚಿವರು ಯಾರು? ಸರಿಯಾದ ಉತ್ತರ ಮೊದಲ ಕಾರ್ಮಿಕ ಸಚಿವರು Jagjivan Ram. Option A is the right answer, Jagjivan Ram. ಸ್ವತಂತ್ರ ಭಾರತದ ಮೊದಲ ಕಾಮರ್ಸ್ ಮಿನಿಸ್ಟರ್ ಯಾರು? ಇದು ಕೂಡ ಈ ಇವತ್ತಿನ ಕಾಲಕ್ಕಿಲ್ಲ. ಸ್ವತಂತ್ರ ಭಾರತದ ಮೊದಲ ಕಾಮರ್ಸ್ ಮಿನಿಸ್ಟರ್ ಯಾರು ಕೇಳಿದ್ರೆ C H Bhabha. Option D is the right answer. ಸ್ವತಂತ್ರ ಭಾರತದ ಮೊದಲ ಕಮ್ಯುನಿಕೇಶನ್ ಮಿನಿಸ್ಟರ್ ಯಾರು? ಸರಿ ಉತ್ತರ ರಫಿ ಅಹಮದ್ ಕಿದ್ವಾಯಿ. ಇವರು ಸ್ವತಂತ್ರ ಭಾರತದ ಮೊದಲ communication minister. Option A is the right answer. ಸ್ವತಂತ್ರ ಭಾರತದ ಮೊದಲ information and broadcasting information and broadcasting minister ಯಾರು? ಸರಿಯಾದ ಉತ್ತರ Sardar information and broadcasting minister actually Sardar Vallabhbhai Patel ಇರ್ತಾರೆ.
Sardar Vallabhbhai Patel. ಸ್ವತಂತ್ರ ಭಾರತದ ಮೊದಲ ಹೆಲ್ತ್ ಮಿನಿಸ್ಟರ್ ಯಾರು? ಆರೋಗ್ಯ ಸಚಿವರು ಯಾರು? ಸರಿಯಾದ ಉತ್ತರ Rajkumari Amrit Kaur. Option A is the right answer. So ಮೊದಲ ಕ್ಯಾಬಿನೆಟ್ನಲ್ಲಿದ್ದಂತಹ ಮಹಿಳಾ ಸಚಿವರು ಇವರು. ಸ್ವತಂತ್ರ ಭಾರತದ ಮೊದಲ ಕಾನೂನು ಸಚಿವರು ಯಾರು? ಸರಿಯಾದ ಉತ್ತರ option C doctor B R Ambedkar. Option C is the right answer. ಸ್ವತಂತ್ರ ಭಾರತದ ಮೊದಲ ಹಣಕಾಸು ಸಚಿವರು ಯಾರು? ಫಿನಾನ್ಸ್ ಮಿನಿಸ್ಟರ್ ಯಾರು? ಸರಿ ಉತ್ತರ K Shanmugam Shetty. So K Shanmugam Shetty ಅವರು ಸಾವಿರದ ಒಂಬೈನೂರ ನಲವತ್ತೇಳರ ಮೊದಲ ಬಜೆಟ್, ಸ್ವತಂತ್ರ ಭಾರತದ ಮೊದಲ ಬಜೆಟ್ ಮಂಡಿಸಿದವರು ಕೂಡ. ಮೊದಲ ಬಜೆಟ್ ಮಂಡನೆ ಮಾಡಿದ್ದು ಯಾರು ಕೇಳಿದ್ರೆ ಅಗೇನ್ ಕೆ ಷಣ್ಮುಗಂ ಶೆಟ್ಟಿ ಅವರು. ಇವರು ಹಣದುಬ್ಬರ ನಿಯಂತ್ರಣ ಮತ್ತು ತೆರಿಗೆ ವ್ಯವಸ್ಥೆಯನ್ನು ಜಾರಿಗೆ ತಂದರು. ಹಣದುಬ್ಬರ ನಿಯಂತ್ರಣ ಮತ್ತು ತೆರಿಗೆ ವ್ಯವಸ್ಥೆ ಜಾರಿ. ಸ್ವತಂತ್ರ ಭಾರತದ ಮೊದಲ ಇಂಡಸ್ಟ್ರೀಸ್ ಅಂಡ್ ಸಪ್ಲೈಸ್ ಮಿನಿಸ್ಟರ್ ಯಾರು? ಸರಿಯಾದ ಉತ್ತರ Shyama Prasad Mukherjee. Option A is the right answer. ಮೊದಲ ಇಂಡಸ್ಟ್ರೀಸ್ ಅಂಡ್ ಸಪ್ಲೈಸ್ ಮಿನಿಸ್ಟರ್ ಇವರು. ಸ್ವತಂತ್ರ ಭಾರತದ ಮೊದಲ ಮೈನ್ಸ್ ಅಂಡ್ ಪವರ್ ಮಿನಿಸ್ಟರ್ ಯಾರು? ಸರಿಯಾದ ಉತ್ತರ N V Gadgil. Option A is the right answer, N V Gadgil. ಸ್ವತಂತ್ರ ಭಾರತದ ಮೊದಲ ವಿದೇಶಾಂಗ ಸಚಿವರು ಯಾರು? ಸರಿ ಉತ್ತರ Jawaharlal Nehru. Option C is the right answer. ಸ್ವತಂತ್ರ ಭಾರತದ ಮೊದಲ ರಿಲೀಫ್ ಅಂಡ್ ರಿಹ್ಯಾಬಿಲಿಟೇಷನ್ ಮಿನಿಸ್ಟರ್ ಯಾರು? ಸರಿ ಉತ್ತರ K C Neogy. Option B is the right answer, K C Neogy. ಸ್ವತಂತ್ರ ಭಾರತದ ಮೊದಲ ರಾಷ್ಟ್ರಪತಿ ಯಾರು? ಮಿನಿಸ್ಟ್ರಿಯ ನಂತರ ಕೆಲವೊಂದು ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೋಡೋಣ. ಮೊದಲ ರಾಷ್ಟ್ರಪತಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಸ್ವತಂತ್ರ ಭಾರತದ ಮೊದಲ ಉಪರಾಷ್ಟ್ರಪತಿ ಯಾರು ಹಾಗಾದರೆ? ಸರಿಯಾದ ಉತ್ತರ ಎಸ್ ರಾಧಾಕೃಷ್ಣನ್. ಸ್ವತಂತ್ರ ಭಾರತದ ಮೊದಲ ಉಪರಾಷ್ಟ್ರಪತಿ ಮತ್ತು ಸ್ವತಂತ್ರ ಭಾರತದ ಎರಡನೇ ರಾಷ್ಟ್ರಪತಿ. ಇವರ ಹೆಸರಲ್ಲಿ ಪ್ರತಿ ವರ್ಷ ಸೆಪ್ಟೆಂಬರ್ ಐದರಂದು ಶಿಕ್ಷಕರ ದಿನಾಚರಣೆ ಆಚರಿಸಲಾಗುತ್ತೆ, ಇವರ ಜನ್ಮದಿನದ ನೆನಪಿಗೆ. ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್ ಯಾರು? ಭಾರತೀಯ ಗವರ್ನರ್ ಜನರಲ್. ಸರಿ ಉತ್ತರ C Rajagopalachari. Option C is the right answer.
ಸ್ವತಂತ್ರ ಭಾರತದಲ್ಲಿ ಸುಪ್ರೀಂ ಕೋರ್ಟ್ನ ಮೊದಲ ಮುಖ್ಯ ನ್ಯಾಯಮೂರ್ತಿಗಳಾದವರು ಯಾರು? ಸರಿಯಾದ ಉತ್ತರ Hiralal J Kania. Option B is the right answer. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಸ್ವತಂತ್ರ ಭಾರತದ ಮೊದಲ ಚುನಾವಣಾ ಆಯೋಗದ ಕಮಿಷನರ್ ಯಾರು? ಆಪ್ಷನ್ಸ್ ಈ ರೀತಿ ಇದೆ: N V Gadgil, Hiralal J Kania, Sukumara Sen, Rajendra Prasad. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.